ಯುಗದ ಕವಿ ಜಗದ ಕವಿ ಅಂತ ಬೇಂದ್ರೆಯವರು ಕುವೆಂಪು ಅವ್ರಿಗೆ ಹೇಳಿದ್ದು. ಇವತ್ತು ನನಗೆ ತೇಜಸ್ವಿಯವ್ರಿಗೆ ಹೇಳ್ಬೇಕು ಅನ್ನಿಸ್ತಾ ಇದೆ, ತೇಜಸ್ವಿ ಯುಗದ ಚಿಂತಕ, ವಿಸ್ಮಯ ಚಿಂತಕ ಅಂಥೇಳಿ. ನಾನಿಲ್ಲಿ ಬಂದಾಗ ಅನಿಸ್ತಾ ಇತ್ತು, ಇದು ಬೆಂಗಳೂರಿನಲ್ಲಿರೋದ ಅಥವಾ ನಮ್ಮ ಮೈಸೂರಿನ ಮಾನಸ ಗಂಗೋತ್ರಿಯ ಅಂಥೇಳಿ. ನಮ್ಮ ಎಲ್ಲ ಮಕ್ಕಳು ಕೂಡ ಇಲ್ಲೇ ಇದ್ದಾರೆ. ಜೊತೆಗೆ ಅವರು ನಿನ್ನೆ ಮೊನ್ನೆ ಎಲ್ಲ ಹೇಳಿದ್ರು, ಮೇಡಮ್ ಶಿವಾರೆಡ್ಡಿ ಸರ್ ಫೋನ್ ತೆಗಿತಾ ಇಲ್ಲ ಅಂತ. ಯಾಕಪ್ಪ ಅಂತಂದರೆ ನಾವು ನಿನ್ನೆನೇ ಹೋಗಿಲ್ಲ ಅಂತ ಮುನಿಸ್ಕೊಂಡಿದ್ದಾರೆ ಅಂತ. ಅದಕ್ಕೇನು ಬೇಜಾರಿಲ್ಲ, ಒಂದು ಚಾಕ್ಲೇಟ್ ತೊಗೊಂಡೋಗಿ ಕೊಟ್ಬಿಡು ಅಂತಂದೆ ನಾನು. ಯಾಕಂದರೆ ಮುನಿಸಿಗೆ ಚಾಕ್ಲೇಟೇ ತಾನೇ ಮಕ್ಕಳಿಗೆ ನಾವು ಕೊಟ್ಟು ಮುದ್ದು ಮಾಡುವಂಥದ್ದು. ಹಾಗೆ ನಮ್ಮ ಮಕ್ಕಳು ನಿನ್ನೆಯಿಂದಲೂ ಕೂಡ ತೇಜಸ್ವಿಯ ವಿಸ್ಮಯವನ್ನು ಇಲ್ಲಿ ಸೃಷ್ಟಿ ಮಾಡಿದ್ದಾರೆ. ಅದಕ್ಕೆ ಇಲ್ಲಿರುವಂತಹ ಹಿರಿಯ ಕಿರಿಯ ಎಲ್ಲರೂ ಕೂಡ ಸಾಕ್ಷಿಯಾಗಿದ್ದೀರಾ. ಇವತ್ತು ನನಗೆ ಮಾತನಾಡಲಿಕ್ಕಿರುವಂತಹದ್ದು ತೇಜಸ್ವಿಯವರ ಸಾಹಿತ್ಯದಲ್ಲಿರುವ ಸ್ತ್ರೀ ನೋಟವನ್ನು. ಈ ಸ್ತ್ರೀ ನೋಟವನ್ನು ಮಾತನಾಡಲಿಕ್ಕೆ ನನ್ನ ಜೊತೆಯಲ್ಲಿಯೇ ನನ್ನ ಸ್ನೇಹಿತೆಯರು ಸ್ತ್ರೀಯರು ಕೂಡ ಇಲ್ಲಿದ್ದಾರೆ ಮತ್ತು ನನ್ನ MEಯ ತರಗತಿಯ ನನ್ನ ಸಹ ವಿದ್ಯಾರ್ಥಿಗಳಾಗಿದ್ದಂಥ ಉಷಾ ಮತ್ತು ಗೀತಾರವರ ಮೊದಲ ಬಾರಿಗೆ ನೋಡುವಂಥದ್ದು ಅಂತಂದರೆ ಎಲ್ಲ ಸ್ತ್ರೀಯರ ಒಂದು ಅನುಭವಗಳು ಅನ್ನುವ ಕಾರಣಕ್ಕೆ ನಾನು ನಿಮ್ಮ ಮುಂದೆ ಇದನ್ನು ಹೇಳ್ತಾ ಇದ್ದೇನೆ. ಇವತ್ತು ನನಗೆ ಸ್ತ್ರೀ ಲೋಕ ತೇಜಸ್ವಿಯರಲ್ಲಿ ಹೇಗೆ ಕಾಣಿಸ್ತು? ನಾನು ಬೇರೆ ಬೇರೆ ವಿಮರ್ಶೆಗಳನ್ನು ನೋಡಿದ ಹಾಗೆ ತೇಜಸ್ವಿಯವರನ್ನು ಸ್ತ್ರೀವಾದಿ ನೆಲೆಯಲ್ಲಿ ನೋಡಿರುವಂಥ ಅಧ್ಯಯನಗಳು ತುಂಬ ಕಡಿಮೆ ಇದೆ. ಅವರ ಪರಿಸರ, ಅವರ ರಾಜಕಾರಣ ಅಥವಾ ಅವರ ಒಳಗಡೆ ಇರುವಂತಹ ಈ ಕಾಡಿನ ಪ್ರತಿಮೆಗಳು, ಹೀಗೆ ಬೇರೆ ಬೇರೆ ತರಹದ ಚರ್ಚೆಗಳು ತುಂಬ ಇದೆ. ಮತ್ತು ಕೆಲವು ಕಡೆಯಲ್ಲಿಯೂ ಕೂಡ ತೇಜಸ್ವಿಯವರಲ್ಲಿ ಮಹಿಳೆಯರನ್ನು ಕುರಿತಾದಂಥ ಚಿಂತನೆಗಳು ಕಡಿಮೆ ಇದೆ ಅನ್ನುವಂಥದ್ದನ್ನು ಕೂಡ ನಾನು ಗಮನಿಸಿದ್ದೇನೆ. ಆದರೆ ಈಗ ಬೆಳಗಿನ ನನ್ನ ಈ ಸೆಷನ್ನಲ್ಲಿ ನಟರಾಜ್ ಹುಳಿಯಾರ್ ಸರ್ ಮಾತನಾಡ್ತಾ ಹೇಗೆ ತೇಜಸ್ವಿಯವರು ತಮ್ಮ ಬರವಣಿಗೆಯನ್ನು ಒಂದು ಸ್ತ್ರೀವಾದಿಯಾಗಿ ಬದಲಾಯಿಸಿಕೊಂಡ್ರು, ಅದಕ್ಕೆ ಕಾರಣ ಏನಾಗಿತ್ತು ಅಂದರೆ ನಮಗೆ ಕರ್ನಾಟಕಕ್ಕೆ ಯಾವಾಗ ಫೆಮಿನಿಸಮ್ ಬರುತ್ತೆ, ಸ್ತ್ರೀವಾದ ಬರುತ್ತೆ, ಆಗ ಹೇಗೆ ಅವರ ಸಾಹಿತ್ಯದಲ್ಲೂ ಕೂಡ ಬದಲಾವಣೆ ಬಂತು ಅನ್ನುವ ಸೂಕ್ಷ್ಮವನ್ನು ನನಗೆ ಒಂದು ಪೂರಕವಾಗಿ ಬೆಳಗಿನ ಅವರ ಮಾತಿನಲ್ಲಿ ಕೊಟ್ಟಿದ್ದಾರೆ. ಇದನ್ನು ಮುಂದುವರಿಸಿಕೊಂಡು ನನ್ನ ಮಾತನ್ನು ನಾನು ಹೇಳ್ಬೋದು ಅಂಥೇಳಿ ನಾನು ಭಾವಿಸ್ಕೊಳ್ತೇನೆ. ನನಗೆ ತೇಜಸ್ವಿಯವರನ್ನು ನೋಡಲಿಕ್ಕೆ ಇರುವಂತಹ ಬಹಳ ಶಕ್ತವಾದ ಆಯಾಮ ಯಾವುದು ಅವರ ಸ್ತ್ರೀವಾದವನ್ನು ಅಂತ ಅಂದರೆ, ನಾನು ಅವರ ಒಟ್ಟಾರೆ ಅವರಲ್ಲಿ ಇರುವಂತಹ ಈ ಹೆಣ್ಣಿನ ಅಥವಾ ಸ್ತ್ರೀ ನೋಟದ ಚಿಂತನೆಗಳನ್ನು ನಾನು ವಾಸ್ತವಿಕ ಸ್ತ್ರೀವಾದ ಅಂತ ಕರ್ಕೊಳ್ಳಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ನಮ್ಮಲ್ಲಿ ಈಗಾಗಲೇ ಸ್ತ್ರೀವಾದದಲ್ಲಿ ಬೇರೆ ಬೇರೆ ಸಿದ್ಧಾಂತಗಳಿದ್ದಾವೆ. ಸಾಂಸ್ಕೃತಿಕ ಸ್ತ್ರೀವಾದ ಇದೆ, ಉದಾರವಾದಿ ಸ್ತ್ರೀವಾದ ಇದೆ, ಕಪ್ಪು ಸ್ತ್ರೀವಾದ ಇದೆ, ಲೆಸ್ಬಿಯನ್ ಸ್ತ್ರೀವಾದ ಇದೆ. ಈ ಎಲ್ಲದಕ್ಕಿಂತ ಭಿನ್ನವಾಗಿ ಒಂದು ಹೊಸದಾದ ಇವು ಯಾವುದಕ್ಕೂ ಕೂಡ ತೇಜಸ್ವಿಯವರ ಈ ಸ್ತ್ರೀವಾದ ಒಗ್ಗುತ್ತಾ ಇಲ್ಲ. ಇಲ್ಲಿವರೆಗೆ ನಮ್ಮ ಕನ್ನಡ ಸಾಹಿತ್ಯದಲ್ಲಿ ಕಟ್ಟಿರುವ ಯಾವ ಸ್ತ್ರೀವಾದಕ್ಕೂ ಕೂಡ ತೇಜಸ್ವಿ ಅವರನ್ನು ತಂದು ನಿಲ್ಲಿಸೋಕ್ಕೆ ಆಗದೇ ಇರುವ ಕಾರಣಕ್ಕೋಸ್ಕರ ನಾನು ವಾಸ್ತವಿಕ ಸ್ತ್ರೀವಾದ ಅನ್ನುವಂತಹ ಒಂದು ಹೊಸದಾದ ಫೆಮಿನಿಸಮ್ ಕಾನ್ಸೆಪ್ಟನ್ನು ತೇಜಸ್ವಿಯವರನ್ನು ಕುರಿತು ಮಾತನಾಡಲಿಕ್ಕೆ ನಾನು ಬಳಸ್ಕೊಳ್ತಾ ಇದ್ದೇನೆ. ವಾಸ್ತವಿಕವಾದ ಅನ್ನುವಂಥದ್ದು ಯುರೋಪಿಯನ್ನಲ್ಲಿ ಈಗಾಗಲೇ ಬೇರೆ ಬೇರೆ ರೀತಿಯಲ್ಲಿ ಚರ್ಚೆ ಇದೆ. ಆದರೆ ಆ ವಾಸ್ತವಿಕವಾದವನ್ನು ಒಂದು ಸ್ತ್ರೀವಾದವಾಗಿ ತಂದಿರುವಂತಹ ನೆಲೆಗಳು ಇಲ್ಲಿವರೆಗೆ ಇಲ್ಲ. ಹಾಗಾದರೆ ವಾಸ್ತವಿಕ ಸ್ತ್ರೀವಾದ ಅಂದ್ರೆ ಏನು, ಅದನ್ನು ಹೇಗೆ ತೇಜಸ್ವಿ ತಮ್ಮ ಸಾಹಿತ್ಯದಲ್ಲಿ ಮಂಡಿಸ್ತಾ ಇದ್ದಾರೆ, ನಾವು ಅದನ್ನು ಹೇಗೆ ಗುರುತಿಸಬಹುದು ಅನ್ನುವಂತಹ ಒಂದು ಚಿಂತನೆಯನ್ನು ಮಾಡಲಿಕ್ಕೆ ಹೊರಟಾಗ ನಮಗೆ ಸಮಾಜದಲ್ಲಿ ಸೃಷ್ಟಿ ಮತ್ತು ದೃಷ್ಟಿ ಎನ್ನುವಂಥದ್ದು ಭಿನ್ನವಾಗಿರುವಂಥದ್ದು. ಸೃಷ್ಟಿ ಒಂದು ಕ್ರಮದಲ್ಲಿ ಆಗಿದ್ರೆ ನಾವು ಅದನ್ನು ನೋಡುವ ದೃಷ್ಟಿಗಳು ಭಿನ್ನ ಆಗ್ತಾ ಇದೆ. ಹಾಗಾಗಿ ಈ ವ್ಯತ್ಯಾಸಗಳಿದೆಯಲ್ಲ, ಈ ಸೃಷ್ಟಿ ಮತ್ತು ದೃಷ್ಟಿಯ ನಡುವಿನ ಈ ವ್ಯತ್ಯಾಸಗಳಲ್ಲಿ ಈ ಪ್ರಕೃತಿಯಲ್ಲಿ ನಾವು ಏನು ಮಾಡ್ತಾ ಇದ್ದೇವೆ ಅಂತಂದರೆ, ಇಲ್ಲಿ ಜೈವಿಕವಾಗಿ ಜನಿಸಿದಂತಹ, ಜೈವಿಕವಾಗಿ ಸೃಷ್ಟಿಯಾದ ಎಲ್ಲದಕ್ಕೂ ಕೂಡ ನಾವು ನಮ್ಮ ದೃಷ್ಟಿಗೆ ಅನುಗುಣವಾಗಿ ಕಲ್ಪನಾತ್ಮಕವಾಗಿ ಅದರ ಸ್ಥಾನಮಾನಗಳನ್ನು, ಅದರ ಕರ್ತವ್ಯಗಳನ್ನು, ಅದರ ಹೆಸರುಗಳನ್ನು ನಿರ್ಧಾರ ಮಾಡ್ತಾ ಇದ್ದೇವೆ. ಆ ಕಾರಣಕ್ಕೆ ಈ ತೇಜಸ್ವಿಯವರು ಈ ನಿಸರ್ಗದಲ್ಲಿ ಈ ತರಹದಲ್ಲಿ ಸೃಷ್ಟಿಯನ್ನು ನಾವು ನಮ್ಮ ದೃಷ್ಟಿಗೆ ಅನುಗುಣವಾಗಿ ಒಡೆದಿರುವ ಈ ಕ್ರಮವನ್ನು ಅವರು ನಿವಾರಣೆ ಮಾಡ್ತಾ ಹೋಗ್ತಾರೆ. ಈ ಮೌಲ್ಯ ಕಟ್ಟುವ ಅಥವಾ ಅದಕ್ಕೆ ಒಂದು ಮಾನ್ಯತೆಯನ್ನು ಕೊಡುವಂತಹ ಈ ಮಾರ್ಗವನ್ನು ಅವರು ಪ್ರಕೃತಿಯಲ್ಲೂ ಮಾಡ್ತಾರೆ. ಅದರ ಆಚೆಗೆ ನಾನು ಇಲ್ಲಿ ಗುರುತಿಸ್ತಾ ಇರುವಂತಹದ್ದು ಹೆಣ್ಣಿಗೆ ಹೇಗೆ ತೇಜಸ್ವಿಯವರು ಇದನ್ನು ಅನ್ವಯಿಸ್ತಾರೆ ಅಂಥೇಳಿ. ಇದನ್ನು ನಾನು ಅರ್ಥ ಮಾಡಲಿಕ್ಕೆ ಹೊರಟಾಗ ನನಗೆ ಇಲ್ಲಿ ಸ್ತ್ರೀವಾದವನ್ನು ಕೂಡ ಒಂದಷ್ಟು ನಿಮ್ಮ ಮುಂದೆ ಇಡುವ ಅಗತ್ಯ ಇದೆ. ಸ್ತ್ರೀವಾದ ಅಂದ್ರೇನು ಅಂಥೇಳಿ ನಾನು ಪ್ರಶ್ನೆಯನ್ನು ನಾನು ತರಗತಿಯಲ್ಲಿ ಪಾಠ ಮಾಡುವಾಗ ಸುಮಾರು ಒಂದು 75ರಿಂದ 80 ಜನ ವಿದ್ಯಾರ್ಥಿಗಳು ಒಂದು ತರಗತಿಯಲ್ಲಿ ಇರ್ತಾರೆ. ನಾನು ಅವ್ರಿಗೆ ಇಲ್ಲಿ ಯಾರ್ಯಾರು ಸ್ತ್ರೀವಾದಿಗಳಿದ್ದೀರಾ ಕೈ ಎತ್ತಿ ಅಂತ ಹೇಳಿದಾಗ ಕಷ್ಟಪಟ್ಟು 2-3 ಜನ ಹೆಣ್ಮಕ್ಳು ಮಾತ್ರ ಕೈ ಎತ್ತುತ್ತಾರೆ. ಆಮೇಲೆ ಸ್ತ್ರೀವಾದ ಅಂದ್ರೆ ಏನು, ಸ್ತ್ರೀವಾದಿ ಅಂದ್ರೆ ಏನು, ಯಾರ್ಯಾರು ಸ್ತ್ರೀವಾದಿಗಳಿದ್ದಾರೆ ಅಂತೇಳಿ ಪಾಠ ಮಾಡಿ ತರಗತಿ 1 ಗಂಟೆ ಮುಗಿಸಿ ಹೋಗುವಾಗ ಈಗ ಯಾರು ಸ್ತ್ರೀವಾದಿಗಳಿದ್ದೀರಿ ಕೈ ಎತ್ತಿ ಅಂತಂದರೆ ಆ 75 ಜನವೂ ಕೂಡ ಕೈ ಎತ್ತುತ್ತಾರೆ. ಅಂದರೆ ನಮಗೆ ಇಲ್ಲಿವರೆಗೆ ಸ್ತ್ರೀವಾದವನ್ನು ಅರ್ಥೈಸುವಂತಹ ತರಗತಿಗಳ ಅಗತ್ಯ ಇದೆ ಅನ್ನುವಂಥದ್ದನ್ನು ನನಗೆ ಅದು ಹೇಳುವಂಥದ್ದು. ಇವತ್ತು ನಮ್ಮಲ್ಲಿ ಮಹಿಳೆಯರನ್ನು ನಾವು ಹೇಗೆ ಭಾವಿಸ್ಕೊಂಡು ಬಂದಿದ್ದೇವೆ ಅಂತಂದರೆ ನಿಮ್ಗೆಲ್ರಿಗೂ ಗೊತ್ತಿರುವಂಥದ್ದು ಈ ಅಸಮಾನತೆ ಎನ್ನುವಂಥದ್ದು, ಲಿಂಗಾಧಾರಿತವಾದ ಆರ್ಥಿಕ ಶೋಷಣೆ ಎನ್ನುವಂಥದ್ದು, ಅಥವಾ ಕೌಟುಂಬಿಕ ಬಂಧನ ಅನ್ನುವಂಥದ್ದು, ಇವೆಲ್ಲವೂ ಕೂಡ ಹೆಣ್ಣನ್ನು ಹೇಗೆ ಮಾಡಿದೆ ಅಂತಂದರೆ ಅವಳು ಹೆಣ್ಣು ಅಂತಂದರೆ ಅದೊಂದು ಮುಗ್ಧವಾದಂತಹ ಮನಸ್ಸುಳ್ಳಂತಹ ಒಂದು ವ್ಯಕ್ತಿತ್ವ. ಅವಳಿಗೆ ನಾಚಿಕೆ ಎನ್ನುವಂಥದ್ದು ಆಭರಣ, ಅವಳು ಸೌಂದರ್ಯದ ನಿಧಿ, ಅವಳು ದೇವತಾ ಸ್ವರೂಪಿ, ಅವಳು ಅಳುವುದಕ್ಕೆ ಅರ್ಹಳು, ಗಂಡಸರು ಅಳೋದಕ್ಕೆ ಅರ್ಹ ಅಲ್ಲ. ಅವನು ಗಂಡಸು ಹತ್ರ ಅವನು ಹೆಣ್ಣೆಂಗಸು, ಹೆಣ್ಗಂಡಸು ಅಂತೇಳಿ ಕರೆಯುವಂಥದ್ದು. ಮತ್ತು ಗಂಡಸು ಆಳುವವನು, ಹೆಂಗಸು ಆಳಿಸಿಕೊಳ್ಳುವವಳು. ಅವಳು ಮೃದುವಾಗಿರಬೇಕು, ಇವನು ಗಡಸಾಗಿರಬೇಕು. ಅವನು ಯಾವುದೇ ಕ್ಲಿಷ್ಟಕರವಾದ ಅಸಹ್ಯ ಭಾಷೆಗಳನ್ನು ಬಳಸಬಹುದು, ಹೆಂಗಸು ಬಳಸಬಾರ್ದು. ಅವಳ ದೇಹ ಮುಚ್ಚಿರಬೇಕು, ಗಂಡಸು ಪೂರ್ತಿಯಾದ ತೆಗೆದಿರ್ಬೋದು ಅಥವಾ ಒಂದು ಲಂಗೋಟಿಯಲ್ಲಾದರೂ ಕೂಡ ಬದುಕಬಹುದು. ಈ ತರಹದ ಸಮಾಜವನ್ನು ನಾವು ಸೃಷ್ಟಿ ಮಾಡಿಕೊಂಡು ಏನು ಇವತ್ತು ಬದುಕ್ತಾ ಇದ್ದೇವಲ್ಲ, ಇದನ್ನು ಒಡಿಲಿಕ್ಕೆ ಹೊರಟದ್ದು ತೇಜಸ್ವಿಯವರು. ಹೇಗೆ ಒಡಿತಾ ಹೋದ್ರು ಅನ್ನೋದಕ್ಕೆ ನನಗೆ ಬಹಳ ಮುಖ್ಯವಾಗಿ ಅವ್ರನ್ನ ಗಮನಿಸ್ಕೊಳ್ಳುವಂತಹದ್ದು, ಈಗಾಗಲೇ ನಾವು ನೋಡಿರುವ ಹಾಗೆ ಅವರ ಪದ್ಯದ ಮೂಲಕ ಅವ್ರನ್ನ ನೋಡುವ ಸಾಧ್ಯತೆಗಳಿದೆ. ನಾನು ಅದಕ್ಕೆ ಒಂದು ಸಣ್ಣದಾದ ನನ್ನದೇ ಆದ ಒಂದು ಪರಿಕಲ್ಪನೆಯನ್ನು ಬಳಸ್ಕೊಳ್ತಾ ಇದ್ದೇನೆ, ಅದನ್ನು ಹೆಣ್ಣಾಗಿ ಬರೆ ಅಂಥೇಳಿ. ಇವತ್ತು ನಮ್ಮಲ್ಲಿ ಹೆಣ್ಣಾಗಿ ಓದು, ರೀಡಿಂಗ್ ಆ್ಯಸ್ ಎ ವಿಮೆನ್ ಅನ್ನುವಂಥ ಕಾನ್ಸೆಪ್ಟ್ ಇದೆ. ಆದರೆ ಹೆಣ್ಣಾಗಿ ಬರೆಯೋದಕ್ಕೆ ಸಾಧ್ಯನಾ ಅಂಥೇಳಿ ಇವತ್ತು ಬರವಣಿಗೆ ಎಲ್ಲವೂ ಕೂಡ ಗಂಡಿನ ಬರವಣಿಗೆಗಳೇ ಆಗಿದ್ದಾವೆ. ಹೆಣ್ಣಾಗಿ ಪರಕಾಯ ಪ್ರವೇಶ ಮಾಡಿ ಹೆಣ್ಣಿನ ಸಮಸ್ಯೆಗಳನ್ನು ಅರ್ಥ ಮಾಡ್ಕೊಂಡು ಬರೆಯುವ ಸಾಧ್ಯತೆಗಳು ಇದೆಯಾ ಅಂತಂದರೆ ಅದು ತೇಜಸ್ವಿಯಲ್ಲಿ ಸಾಧ್ಯತೆ ಇತ್ತು. ಅವರು ಹೇಗೆ ಬರೀತಾರೆ ಅಂತಂದ್ರೆ ನೋಡಿ, ಅವರು ಅದನ್ನು ಬೆಳಗಿನ ನಮನ ಕೂಡ ಹೇಳ್ತಾ ಇದ್ರು. ಅವರು ನವ್ಯ ಕಾಲಘಟ್ಟದಲ್ಲಿ ಬರವಣಿಗೆ ಶುರು ಮಾಡಿದಾಗ ಮಹಿಳೆಯರು ನವ್ಯದಲ್ಲಿ ಬರಿತಾ ಇರಲಿಲ್ಲ. ಆಗ ಅವರು ಬರೀತಾರೆ, ನಳಿನಿ ದೇಶಪಾಂಡೆ ಅನ್ನುವಂಥ ಕಾವ್ಯನಾಮದ ಮೂಲಕ ಬರೀಲಿಕ್ಕೆ ಶುರು ಮಾಡ್ತಾರೆ. ಅದು ಹೆಂಗಸು ಬರ್ದದ್ದಲ್ಲ, ಅದು ಗಂಡಸು ಬರ್ದದ್ದು. ನಳಿನಿ ದೇಶಪಾಂಡೆ ಯಾರು ಅಂತಂದ್ರೆ ತೇಜಸ್ವಿ ಅವರೇ. ಅದನ್ನ ನಮನ ಕೂಡ ಬೆಳಗ್ಗೆ ಹೇಳಿದ್ದಾರೆ. ಆ ಅಂಕಿತದಲ್ಲಿ ತೇಜಸ್ವಿ ಏನನ್ನ ಬರೀತಾರೆ ಅಂತ ಅಂದ್ರೆ, ಈ ಒಳಗಡೆ ಇರುವಂತಹ ಯಾವುದು ನಮ್ಮ ಸಮಾಜದಲ್ಲಿ ಈ ಹೆಣ್ಣನ್ನ ಭಾವಿಸ್ಕೊಂಡು ನಾವು ಆಳ್ವಿಕೆ ಮಾಡ್ತಾ ಇದ್ವೋ ಎಲ್ಲವನ್ನ ಚರ್ಚೆ ಮಾಡ್ತಾ ಹೋಗ್ತಾರೆ. ಹಾಗಾಗಿ ಈ ವಾಸ್ತವ ಏನು, ಈ ವಾಸ್ತವಿಕ ಸ್ತ್ರೀವಾದ ಅನ್ನುವಂಥದ್ದು ಯಾವುದು ಮತ್ತು ಯಾವ ಭ್ರಮೆಯನ್ನು ಇಲ್ಲಿ ತೇಜಸ್ವಿ ಹೊಡಿತಾರೆ, ಇಲ್ಲಿ ತನಕ ಏನು ಸಮಾಜ ಭಾವಿಸ್ಕೊಂಡಿತ್ತಲ್ಲ ಭ್ರಮೆ ಕಲ್ಪಿಸಿಕೊಂಡ ಯಾವ ಭ್ರಮೆಯನ್ನು ತೇಜಸ್ವಿ ಹೊಡಿತಾ ಇದ್ದಾರೆ ಮತ್ತು ಆ ಭ್ರಮೆಯನ್ನು ಒಡೆದ ನಂತರ ಯಾವ ಸತ್ಯವನ್ನು ತೇಜಸ್ವಿ ಅನಾವರಣ ಮಾಡ್ತಾರೆ ಅನ್ನುವಂತಹದ್ದು ನಮಗೆ ಅವರ ಕಾವ್ಯದ ಪ್ರವೇಶದ ಒಳಗೆ ಸಿಗ್ತಾ ಇದೆ. ಆ ಕಾವ್ಯದ ಒಳಗೆ ನಾವು ನೋಡಿದಾಗ ಒಂದು ಅವರ ಪದ್ಯ ನನಗೆ ಬಹಳ ಮುಖ್ಯ ಅನಿಸುವಂಥದ್ದು, ಸೀರೆ ಅಂಗಡಿಯಲ್ಲಿ ಮಾದರಿಗೆ ನಿಲ್ಲಿಸುವರ ಪ್ರತಿಮೆಗೆ ಅಂಥೇಳಿ ಆ ಪದ್ಯದ ಶೀರ್ಷಿಕೆ 1964ರಲ್ಲಿ ಬರೀತಾರೆ. ಅಂತಂದರೆ ನಮಗೆ ನಟರಾಜ್ ಸರ್ ಹೇಳ್ದಾಗೆ ಸ್ತ್ರೀವಾದ ಅಥವಾ ಫೆಮಿನಿಸಮ್ ಬಂದಂಥ ಕಾಲಘಟ್ಟ. ಹಾಗಂದ್ರೆ ನಮ್ಮಲ್ಲಿ ಫೆಮಿನಿಸಮ್ ಇರಲಿಲ್ವಾ, ಮುಂಚೆ ನಾವು ಬಹಳ ಹಿಂದುಳಿದು ಬಿಟ್ಟಿದ್ವಾ ಅಂತಂದರೆ ನಮ್ಮಲ್ಲಿ ಸ್ತ್ರೀವಾದ ಫೆಮಿನಿಸಮ್ ಅನ್ನುವಂಥದ್ದು ಮೌಖಿಕ ಸಾಹಿತ್ಯದಿಂದಲೇ ಇತ್ತು. ಅವತ್ತೇ ಹೆಣ್ಮಕ್ಳು ಪ್ರತಿಭಟನೆ ಇತ್ತು. ನೀವು ಮಲೆಮಹದೇಶ್ವರ ಕಾವ್ಯವನ್ನು ಓದಿದ್ರೆ ಮಹಾದೇವ ಬೇಟೆಗೆ ಹೊರಟಾಗ ಸಂಕವನನ್ನ ಕೇಳ್ತಾನೆ, ನಿನಗೆ ಮಕ್ಕಳಾಗಿಲ್ಲ, ನೀನು ಏನಾದ್ರೂ ನಾನು ಇಲ್ದಾಗ ಅಚಾತುರ್ಯ ಮಾಡ್ಬಿಡ್ಬಹುದು, ಭಾಷೆ ಕೊಡು, ನಾನು ಏನೂ ಮಾಡಲ್ಲ ಅಂಥೇಳಿ ಅಂತ. ಅವಳು ಹೇಳ್ತಾಳೆ ಸಂಕವ್ವ, ನಿನಗೆ ನನ್ನ ಮೇಲೆ ನಂಬಿಕೆ ಇದ್ದರೆ ನೀನು ಸುಮ್ಮನೆ ಹೋಗಬೇಕು, ಭಾಷೆ ಕೊಡೋ ಹೆಣ್ಣಲ್ಲ ನಾನು, ನಿನಗೆ ಭಾಷೆ ಬೇಕು ಅಂತಂದರೆ ನನಗೆ ಕೊಟ್ಟಿರೋ ತೆರವನ್ನು ವಾಪಸ್ ಕೊಡು, ನನ್ನ ಅಪ್ಪ ಅಮ್ಮನ ಕಳಿಸು, ನನ್ನ ಬಂಧು ಬಳಗ ಕಳಿಸು, ನ್ಯಾಯ ಮಾಡು, ನಿನ್ನ ಪಾಡ್ ನಿಂದು ನನ್ನ ಪಾಡ್ ನಾನು, ವಿವಾಹ ವಿಚ್ಛೇದನ ಡೈವರ್ಸ್ ಕೊಡು ಅಂತೇಳಿ ಕೇಳ್ತಾಳೆ. ಇದಕ್ಕಿಂತ ಶಕ್ತವಾದ ಸ್ತ್ರೀವಾದವನ್ನು ನಾವು ಬೇರೆ ಕಡೆ ಹುಡ್ಕೋದಕ್ಕಾಗಲ್ಲ. ಅದು ಸ್ತ್ರೀವಾದ ಇತ್ತು, ನಾವು ಅದನ್ನು ಸ್ತ್ರೀವಾದ ಅಂತ ಕರೆದಿರಲಿಲ್ಲ. ಆದರೆ ಯಾವಾಗ ನಮಗೆ ವಸಾಹತುಶಾಹಿ colonial literature, colonial language, colonial administration ಬರುತ್ತೋ ನಾವು ಆಗ ಆ ಸ್ತ್ರೀವಾದ ಅಥವಾ ನಮಗಿದ್ದ ಮಾರ್ಕ್ಸ್ವಾದ ಅಥವಾ ನಮಗೆ ಬೇಕಾದ ವಾದಗಳನ್ನು ಪಡ್ಕೊಳ್ತೇವೆ. ಇಲ್ಲಿ ನೋಡಿ, ಆ ಸೀರೆ ಅಂಗಡಿಯಲ್ಲಿ ಮಾದರಿಗೆ ನಿಲ್ಲಿಸಿದ ಪ್ರತಿಮೆಗೆ ನೀವೆಲ್ಲರೂ ನೋಡಿರ್ತೀರ, ಒಂದೊಂದು ಅಂಗಡಿಗಳ ಮುಂದೆ ಇವತ್ತು ಒಂದು ಹೆಣ್ಣು ಮಗುಗೊಂದು ಸೀರೆ ಉಡಿಸಿ ಹೆಣ್ಣನ್ನು ನಿಲ್ಲಿಸಿರ್ತಾರೆ. ಅದನ್ನು ಕುರಿತು ಬರೆಯುವಾಗ ಒಂದು ನನಗೆ ಪ್ಯಾರ ಬಹಳ ಇಷ್ಟವಾದದ್ದು, ಮಾರುಕಟ್ಟೆಯೊಳಗಾರು ಮಳ ಸೀರೆ ಉಡುವ ಹುಡುಗಿ, ಕಲ್ಲೆದೆಯ ನೀರೆ, ಕಣ್ಣಿಗೆ ದಕ್ಕಿಯು ಬಣ್ಣನೆಗೆ ಸಿಕ್ಕಿಯು, ಸ್ಫಟಿಕ ಪಂಜರದೊಳಗೆ ಮಣ್ಣಾಗಿ ಉಳಿದವಳೆ, ನನ್ನಂತೆ ವಾರೆ ಬೈತಲೆ ತೆಗೆದ ನೀನು ಯಾರೆ. ಮುಂದೆ ಮೂರ್ನಾಲ್ಕು ಪದ್ಯ ಕೊನೆಗೆ ಹೇಳ್ತಾರೆ, ನಿನ್ನಂತೆ ವಾರೆ ಬೈತಲೆ ತೆಗೆದ ನಾನು ನೀನೇ ಅಂಥೇಳಿ. ಅಂದರೆ ಈ ಪದ್ಯದಲ್ಲಿ ತೇಜಸ್ವಿ ಏನ ಹೇಳಕ್ ಹೊರಟಿದ್ದಾರೆ ಅಂತಂದ್ರೆ, ಇಲ್ಲಿ ಬರಿತಾ ಇರೋದು ಪದ್ಯನ ತೇಜಸ್ವಿ ಅಲ್ಲ, ನಳಿನಿ ದೇಶಪಾಂಡೆ. ನಳಿನಿ ದೇಶಪಾಂಡೆ ಅಂದ್ರೆ ಒಂದು ಹೆಣ್ಣು ಮಗಳು ಬರಿತಾ ಇದ್ದಾಳೆ. ಆ ಒಂದು ಸೀರೆ ಅಂಗಡಿಯ ಆ ಕಪಾಟಿನಲ್ಲಿರುವಂತಹ, ಆ ಶೋಕೇಸಲ್ಲಿರುವಂತಹ ಒಂದು ಹೆಣ್ಣು ಮತ್ತು ಹೊರಗಡೆ ಇರುವಂತಹ ನಾನು ಎರಡೂ ಕೂಡ ಒಂದೇ ಅಂಥೇಳಿ. ನಮಗೆ ಗೊತ್ತಿದೆ, ಶೋಕೇಸ್ನಲ್ಲಿರುವಂಥ ಬೊಂಬೆಗಳಿಗೆ ಸೀರೆ ಉಡ್ಸೋರು ಯಾರು ಅಂದ್ರೆ ಗಂಡಸರೇ ಆಗಿರ್ತಾರೆ. ಸೀರೆ ಬಿಚ್ಚೋರು ಕೂಡ ಅಲ್ಲಿ ಗಂಡಸರೇ ಆಗಿರ್ತಾರೆ. ಅವಳು ಉಡಿಸ್ಕೊಳ್ಳೋದಕ್ಕೆ ಮಾತ್ರ, ಅಂದ ಮಾಡಿಸ್ಕೊಳ್ಳೋದಕ್ಕೆ ಮಾತ್ರ ಶೋಕೇಸಿನ ಬೊಂಬೆ ಅರ್ಹಳು. ಅದು ಬರೀ ಶೋಕೇಸಿನ ಬೊಂಬೆಯಲ್ಲ, ಎಲ್ಲ ಹೆಣ್ಣುಗಳ ಸ್ಥಿತಿಯೂ ಕೂಡ ಅದೇ ಅನ್ನೋದನ್ನ ಇಲ್ಲಿ ತೇಜಸ್ವಿ ಹೇಳ್ತಾ ಇದ್ದಾರೆ. ಆ ಕಾರಣಕ್ಕೆ ನೋಡಿ, ಬೈತಲೆ ತೆಗೆದ ನೀನು ಯಾರೇ, ನಿನ್ನಂತೆ ವಾರೆ ಬೈತಲೆ ತೆಗೆದ ನಾನು ನೀನೇ ಅಂಥೇಳಿ. ನಿನಗೂ ನನಗೂ ವ್ಯತ್ಯಾಸ ಇಲ್ಲ ಅಂತ. ಇವತ್ತು ನಮ್ಮ ಹೆಣ್ಣು ಮಕ್ಕಳು ಶೋಕೇಸಲ್ಲಿರೋ ಎಷ್ಟೋ ಬೊಂಬೆಗಳಿಗೆ ಉಡಿಸಿರೋ ಸೀರೆಯನ್ನು ಇದು ನನಗೆ ಬೇಕು ಅಂತ ತಕೊಂಡು ಬಂದಿರೋ ಉದಾಹರಣೆಗಳಿದ್ದಾವೆ.
ನಾಳೆಯಿಂದ ನಮಗೆ ಶೋಕೇಸಲ್ಲಿರುವ ಹೆಣ್ಣನ್ನು ನೋಡಿದಾಗ ನೀವು ಗಂಡಸರಾಗಿರ್ಲಿ ಹೆಣ್ಮಕ್ಳಾಗಿರ್ಲಿ ಅಳು ಬರಬೇಕು, ನಾವು ಯಾಕೆ ಈ ತರಹದಲ್ಲಿ ಇಡೀ ಜಗತ್ತನ್ನು ಸೃಷ್ಟಿ ಮಾಡಿದ್ದೇವೆ ಅಂಥೇಳಿ. ಅಂದರೆ ಇಲ್ಲಿ ಒಂದು ಪರಕಾಯ ಪ್ರವೇಶವನ್ನು ತೇಜಸ್ವಿ ಮಾಡ್ತಾ ಇದ್ದಾರೆ. ಹೆಣ್ಣಿನ ಒಳಗಡೆ ಇರುವ ಸಂಕಟಗಳನ್ನು ಇಲ್ಲಿ ಅವರು ಈ ರೀತಿಯಲ್ಲಿ ತೋರಿಸ್ತಾ ಇದ್ದಾರೆ. ಮತ್ತೊಂದು ಪದ್ಯ ಲ್ಯಾಂಬ್ರಾಟಾ ವೆಸ್ಪಾ ಅಂತ ಹೇಳಿ 1966ರಲ್ಲಿ ಬರೆದ ಪದ್ಯ. ಆ ಪದ್ಯದಲ್ಲಿ ನೋಡಿ ಎಷ್ಟು ನೀಟಾಗಿ ಬರೀತಾರೆ. ಶತಶತಮಾನದ ಮುಗಿಯದ ಬವಣೆಗೆ ಯಾರುದ್ಧಾರಕೋ ನೆನೆ ನೆನೆದವರೇ, ನೆಂಟರಿಷ್ಟರು ಅಪ್ಪ ಅಮ್ಮರ ಸರ್ಪಾಕಾಂಕ್ಷೆಗೆ ಸೊಪ್ಪಾದವರೇ, ತುಳಸಿ ಕಟ್ಟೆಯ ಸುತ್ತೇ ಸುತ್ತುವ ಹೆಡ್ಡ ಜೋಯಿಸ ನಿಲ್ಲಿಸು ಪ್ರವರ, ತುಂಟ ಹುಡುಗನ ಸೊಂಟ ಸುತ್ತಿ ಲ್ಯಾಂಬ್ರಟ ವೆಸ್ಪ ಬೆನ್ನನು ಹತ್ತಿ ಕೀಲು ಕುದುರೆ ರಾಜಕುಮಾರಿ ಒಮ್ಮೆಯಾದರೂ ಆದೇನು ನರಕಕ್ಕೂ ಹೋದೇನು ಅಂಥೇಳಿ. ಇದು ಒಂದು ರೀತಿಯಲ್ಲಿ ಜನಪದ ಮಾದರಿಯಲ್ಲಿ ಕಟ್ಟಿರುವಂತಹ ಪದ್ಯ. ಅಂದ್ರೆ ನೀವು ಎಲ್ಲರೂ ಕತೆ ಕೇಳಿರ್ತೀರ, ನಮ್ಮ ಅಜ್ಜಿಯವರೆಲ್ಲ ಹೇಳುವ ಕತೆಗಳಲ್ಲಿ ಆ ರಾಜಕುಮಾರ ಏನ್ ಮಾಡ್ತಾ ಇದ್ದ ಅಂತಂದ್ರೆ ಉಪ್ಪರಿಗೆಯಲ್ಲಿ ಬಚ್ಚಿಟ್ಟಿರುವಂತಹ ರಾಜಕುಮಾರಿಯನ್ನ ಕುದುರೆಯ ಮೂಲಕ ಬಂದು ಅವಳ ಕರ್ಕೊಂಡು ಹೊರಟೋಗ್ತಾ ಇರುವಂತ ಜನಪದ ಕಥೆಯನ್ನ ನೀವು ಕೇಳಿದ್ದೀರಾ. ಇಲ್ಲಿ ಅದೇ ತರದ ಕಥೆಯನ್ನ ಹೇಳ್ತಾ ಇದ್ದಾರೆ. ಅಂದ್ರೆ ಹೆಣ್ಣನ್ನ ನೀವು ಶತಶತಮಾನದಿಂದಲೂ ಕೂಡ ನೀವು ಕಟ್ಟಾಕಿದ್ದೀರಾ. ಆ ಕಟ್ಟು ಹೇಗೆ ಅಂತಂದ್ರೆ ಯಾರುದ್ಧಾರಕ್ಕೋಸ್ಕರ ಹೆಣ್ಮಕ್ಳು ನಾವು ಕಾಯ್ತಾ ಇರಬೇಕು. ನೆಂಟರಿಷ್ಟರು, ಅಪ್ಪ ಅಮ್ಮ ಇವರ ಸರ್ಪಾಕಾಂಕ್ಷೆಗೆ ಸೊಪ್ಪಾದವರೇ. ನೀವು ಹೆಣ್ಣು ಮಕ್ಕಳೆಲ್ಲರೂ ಕೂಡ ಅಪ್ಪ ಅಮ್ಮ ನೆಂಟರು ಇಷ್ಟರು ಅಕ್ಕ ಪಕ್ಕ ಇವ್ರಿಗೋಸ್ಕರ ನೀವು ನಿಮ್ಮ ವ್ಯಕ್ತಿತ್ವವನ್ನ ಕಳ್ಕೊಂಡಿದ್ದೀರಿ, ನೀವು ಸೊಪ್ಪಾಗ್ಬಿಟ್ಟಿದ್ದೀರಿ. ನೀವೇನ್ ಮಾಡ್ತೀರಾ? ತುಳಸಿ ಕಟ್ಟೆಯ ಸುತ್ತೇ ಸುತ್ತುವ ಹೆಡ್ಡ ಜೋಯಿಸ ನಿಲ್ಲಿಸು ಪ್ರವಾಸ. ಹೆಣ್ಣು ಮಕ್ಕಳನ್ನೆಲ್ಲ ನೀವಿವತ್ತು ತುಳಸಿ ಕಟ್ಟೆ ಸುತ್ತಿ ಸುತ್ತಿ ಹಾಳು ಮಾಡ್ತಾ ಇದ್ದೀರಾ ಅಂತ ಹೇಳಿ. ಇದಕ್ಕೆ ಒಂದು ಪೂರಕವಾದಂತಹ ಒಂದು ನಾನು ಉದಾಹರಣೆನ ಹೇಳ್ತೇನೆ. 1947ಕ್ಕಿಂತ ಪೂರ್ವದಲ್ಲಿ ನಮ್ಮಲ್ಲಿ ಅನೇಕ ಪತ್ರಿಕೆಗಳಿತ್ತು. ಕನ್ನಡ ಕೋಗಿಲೆ, ಕನ್ನಡ ಡಿಂಡಿಮ, ನವಯುಗ ಈ ಥರದ ವಾರಪತ್ರಿಕೆಗಳೂ ಇತ್ತು. ಆ ಪತ್ರಿಕೆಯಲ್ಲಿ ಒಂದು ಲೇಖನ ಬರುತ್ತೆ. ಆ ಲೇಖನದಲ್ಲಿ ಹೆಣ್ಮಕ್ಳು ಹೇಗಿರಬೇಕು ಅಂತ ಹೇಳಿ ಒಂದು ಲೇಖನ ಬರೀತಾರೆ. ಹೆಣ್ಮಕ್ಳು ಹೇಗಿರಬೇಕು, ಆಗ ಶಿಕ್ಷಣ ಕೊಡಬೇಕು ಅಂತ ದೊಡ್ಡ ಹೋರಾಟಗಳಾಗುವಾಗ ನಮ್ಮಲ್ಲಿ ಸಂಪ್ರದಾಯವಾದಿಗಳು ಹೆಣ್ಮಕ್ಳಿಗೆ ಶಿಕ್ಷಣ ಕೊಡೋದಕ್ಕೆ ಒಪ್ಪೋದಿಲ್ಲ. ಆದರೆ ಬ್ರಿಟಿಷರು ಬಿಡದೇ ಇದ್ದ ಸಂದರ್ಭದಲ್ಲಿ ಮಷಿನರಿಗಳು ಒತ್ತಾಯ ಮಾಡಿದಾಗ ಹೇಳ್ತಾರೆ, ನೀವು ಶಿಕ್ಷಣ ಕೊಡ್ತೀರಾ ಅಂತಂದ್ರೆ ಹೆಣ್ಣು ಮಕ್ಕಳಿಗೆ ನೀವು ಗಂಡು ಮಕ್ಕಳೊಟ್ಟಿಗೆ ಶಿಕ್ಷಣ ಕೊಡಬಾರ್ದು, ಮೊದಲನೇ ಅವರ ಬೇಡಿಕೆ. ಎರಡನೇದು, ಇಲ್ಲ ನೀವು ಹೆಣ್ಮಕ್ಳಿಗೆ ಶಿಕ್ಷಣ ಕೊಡ್ತೀರಾ ಅಂತಂದ್ರೆ ನಿಮ್ಮ ಮೇಮ್ ಸಾಹೇಬರು ಅವರಿಗೆ ಪಾಠ ಕಲಿಸಬಾರ್ದು. ಮೂರನೇದು, ಅವರ ಪಠ್ಯಕ್ರಮಗಳು ಸಿಲೆಬಸ್ ಬೇರೆ ಬೇರೆ ಇರಬೇಕು, ಹೆಣ್ಮಕ್ಳಿಗೆ ಬೇರೆ ಗಂಡ್ಮಕ್ಳಿಗೆ ಬೇರೆ. ನೀವು ಯಾವುದೇ ಕಾರಣಕ್ಕೆ ಇಂಗ್ಲೀಷ್ ಕಲಿಸಬಾರ್ದು ನಮ್ಮ ಹೆಣ್ಮಕ್ಳಿಗೆ.
ಹೆಣ್ಮಕ್ಳಿಗೆ ಏನು ಪಠ್ಯ ಇರಬೇಕು ಅಂತಂದರೆ ತುಳಸಿ ಕಟ್ಟೆ ಪೂಜೆ ಮಾಡೋದು ಹೇಗೆ, ಮನೆಯಲ್ಲಿ ಅತ್ತೆ ಮಾವ ಗಂಡ ಮಕ್ಕಳನ್ನ ನೋಡ್ಕೊಳ್ಳೋದು ಹೇಗೆ, ದೇವಾಲಯದಲ್ಲಿ ಗಲಾಟೆ ಮಾಡದೆ ಪೂಜೆ ಮಾಡಿಸೋದು ಹೇಗೆ, ಇವುಗಳನ್ನು ನಿಮ್ಮ ಸಿಲೆಬಸ್ಸಲ್ಲಿ ಸೇರಿಸಿ ಅಂಥೇಳಿ ಪತ್ರಿಕೆಯಲ್ಲಿ ದಾಖಲೆ ಬರುತ್ತೆ. ನಾನು ಅದನ್ನು ಕನ್ನಡ ವರ್ತಮಾನ ಪತ್ರಿಕೆಗಳು ಮತ್ತು ಮಹಿಳೆ ಅಂತೇಳಿ ನಾನು ಅದನ್ನು ಪೂರ್ತಿ ಪತ್ರಿಕೆಯಲ್ಲಿ ಇದನ್ನು ಸಂಗ್ರಹ ಮಾಡಿ ಇಟ್ಟಿದ್ದೇನೆ. ಮಂಗಳೂರು ವಿಶ್ವವಿದ್ಯಾಲಯದ ಪ್ರಸಾರಾಂಗದಲ್ಲಿ ನಿಮಗೆ ಪುಸ್ತಕ ಸಿಕ್ಕತ್ತೆ. ಅಂತಂದರೆ ಇಲ್ಲಿ ತೇಜಸ್ವಿ ಬರೆಯುವ ಕಾಲಘಟ್ಟದಲ್ಲೂ ಕೂಡ ಈ ಜೋಯಿಸರ ಈ ಪ್ರವರಗಳು, ಹೆಣ್ಮಕ್ಳು ಹೀಗೇ ಇರಬೇಕು ಅನ್ನುವ ಸಂಪ್ರದಾಯ, ಅದು ಜೋಯಿಸ ಅನ್ನುವಂಥದ್ದು ನಮ್ಮ ಸಂಪ್ರದಾಯ, ಅದನ್ನು ಮಾಡಿಟ್ಟಿರೋದನ್ನ ಎಷ್ಟು ಚೆನ್ನಾಗಿ ಪ್ರಶ್ನೆ ಮಾಡ್ತಾ ಇದ್ದಾರೆ ತೇಜಸ್ವಿ ಅಂತಂದರೆ, ಇದನ್ನೆಲ್ಲ ಕಿತ್ತಾಕಿ ನೀವು ಎಷ್ಟು ಸ್ವತಂತ್ರ ಆಗಬೇಕು ಅಂತ ಅಂದರೆ ನಿಮ್ಮ ಇಷ್ಟದ ಹುಡುಗನೊಂದಿಗೆ ಇಷ್ಟವಾದ ಬದುಕನ್ನು ಬದುಕಬೇಕು ಅನ್ನೋ ಸೊಂಟ ಹಿಡ್ಕೊಂಡು ವೆಸ್ಪದಲ್ಲಿ ಕೂತ್ಕೊಂಡು ಬೇಕಾದ್ರೆ ನರ್ಕಕ್ಕೆ ಹೋದ್ರೂ ಪರವಾಗಿಲ್ಲ, ತಪ್ಪು ಅಂತ ಅವ್ರು ಅಂದ್ರೂ ಪರವಾಗಿಲ್ಲ, ನೀವು ಆರಾಮಾಗಿರಿ ಅಂಥೇಳಿ. ಅದನ್ನೇ ಮೊನ್ನೆ ಮುಖ್ಯಮಂತ್ರಿಗಳು ಹೇಳ್ತಾರೆ, ಈ ಸಮಾಜದಲ್ಲಿ ಜಾತಿ ವ್ಯವಸ್ಥೆ ಅನ್ನುವಂಥದ್ದು ಹೋಗ್ಬೇಕು ಅಂತಂದರೆ ನೀವು ಅಂತರ್ಜಾತಿ ವಿವಾಹ ಮಾಡ್ಕೊಳ್ಬೇಕು ಅಂಥೇಳಿ. ಅದನ್ನು ಮಾಡೋಕ್ಕೋಗಿ ನಮ್ಮ ಬಸವಣ್ಣನನ್ನು ನಾವು ಐಕ್ಯ ಅಂಥೇಳಿ ಅವ್ರನ್ನ ಕೊಲೆ ಮಾಡಿ ಇವಲ್ಲಿ ತನಕ ನಿಂತಿರುವಂಥದ್ದು. ಅಂತಂದರೆ ಈ ಇಡೀ ಸಮಾಜದಲ್ಲಿ ಈ ಬದಲಾವಣೆಗಳನ್ನು ತೇಜಸ್ವಿಯವರು ಎಷ್ಟು ದಿಟ್ಟತನದಿಂದ ಹೇಳ್ತಾರೆ ಅಂತಂದರೆ, ಬ್ರಾಹ್ಮಣ ಯುವಕರಿಗೆ ಅಂತಾನೆ ಒಂದು ಪದ್ಯ ಬರೀತಾರೆ. ಆ ಪದ್ಯ ಹೀಗಿದೆ ನೋಡಿ: ನಿಮ್ಮ ಆಚಾರಸ್ಥ ಕೇರಿ ವಠಾರದೊಳದೊಳಗೆ ಚಿತ್ರ ಹಿಂಸೆಯ ಸಚಿತ್ರ ದರ್ಪಣದಂತೆ ಮೈ ನೆರೆದು 35 ಕಳೆದರೂ ಕನ್ಯೆಯಾಗೆ ಕೊಳೆಯುತ್ತಿರುವ ಕಾಲ ಕಳೆಯುತ್ತಿರುವ ನ ಸ್ತ್ರೀ ಸ್ವಾತಂತ್ರ್ಯ ಅರ್ಹಂತಿಯಾಗಿರುವವಳನ್ನು ಕೊಂಚ ಕೇಳಿ ಬರುತ್ತೇನೆ ತಡೆಯಿರೋ ಅಸ್ವಸ್ಥರಾಗಿರುವ ತ್ರಿಮತಸ್ಥ ದ್ರಾಬೆಗಳ. ಪೂರ್ವದಲ್ಲಿ ನಿಮ್ಮ ಹೆಣ್ಣನ್ನು ಆಲಂಗಿಸಿ ಮಾಸತಿಯಾಗಿ ಚಿತೆಗೇರಿಸಿದ ಉಪಕಾರಕ್ಕೆ ಈಗ ಸುಬಾಹು ಮಾರೀಚರು ಕೂಡ ಮಜಾ ಉಡಿಸಲೊಲ್ಲರು ಸಖೇಶಿಯ ನಿರ್ಮಿಸುತ್ತಿದ್ದೀರಾ ಅಂಥೇಳಿ ನಮನ ಇದನ್ನು ಮಾತನಾಡೋ ಸಂದರ್ಭದಲ್ಲಿ ಹೇಳಿದ್ರು. ಇದು ಬ್ರಾಹ್ಮಣನ ಕುರಿತು ಮಾತನಾಡಿಲ್ಲ, ಇದು ಎಲ್ರಿಗೂ ಅನ್ವಯ ಆಗತ್ತೆ ಅಂತೇಳಿ. ಬ್ರಾಹ್ಮಣ ಯುವಕರಿಗೆ ಅಂತಾನೆ ಟೈಟಲ್ ಇಟ್ಟಾಗ ನಾವಿನ್ ಯಾರಿಗೆ ಅಂತ ಇದನ್ನು ಕರೆಯೋದು? ತೇಜಸ್ವಿ ಹಂಗೆ ಇಡ್ತಾ ಇರ್ಲಿಲ್ಲ, ಅವ್ರಿಗೆ ಅದಿಷ್ಟ ಇಲ್ಲ ಅಂತಂದಿದ್ರೆ ನಿರ್ದಿಷ್ಟವಾಗಿ ಅವ್ರಿಗೆ ಇಟ್ಟು ಹೇಳ್ತಾ ಇರುವಂಥದ್ದು ಯಾಕೆ ಅಂತಂದ್ರೆ, ಸತಿ ಸಹಗಮನ ಪದ್ಧತಿ ಮತ್ತು ಹೆಣ್ಣು ಮಕ್ಕಳಿಗೆ ತಲೆ ಬೋಳಿಸಿ ಕೆಂಪು ಸೀರೆ ಉಡಿಸುವ ಪದ್ಧತಿ, ಇವುಗಳು ಯಾವ ನಮ್ಮ ತಳವರ್ಗಗಳಲ್ಲಿ ಯಾವತ್ತೂ ಆಚರಣೆಯಲ್ಲಿ ಇಲ್ಲ. ದ್ರಾಬೆಗಳಂತ ಕರೀತಾರೆ. ಇಂಥ ಮಾಡ್ಕೊಂಡು ಹೆಣ್ಮಕ್ಳನ್ನ ಅವರು 35 ವರ್ಷ ಮೈ ನೆರೆದ್ರು ಮದುವೆ ಮಾಡ್ದೆ ಇಟ್ಕೊಂಡಿದ್ದೀರಾ ಅಂಥೇಳಿ. ನಮ್ಮಲ್ಲಿ ಹಿರಿಯ ತಲೆಮಾರಿಗೆ ಒಂದು ಹಾಡು ಗೊತ್ತಿದೆ ಅಂತ ಭಾವಿಸ್ಕೊಳ್ತಾನೆ. ಶಾನುಭೋಗರ ಮಗಳು ತಾಯಿ ಎಲ್ಲದ ಹುಡುಗಿ, ರತ್ನದಂಥ ಹುಡುಗಿ ಊರಿಗೆಲ್ಲ 40 ತುಂಬಿದರು ಮದುವೆ ಇಲ್ಲ ಅಂತ. ಕೇಳಿದ್ರೆ ಈ ಹಾಡನ್ನು ನೀವೆಲ್ಲರೂ ಕೂಡ?
ಅಂದರೆ ಈ ಸ್ಥಿತಿ ಇತ್ತಲ್ಲ, ಆ ಕಾರಣಕ್ಕೆ ನಮ್ಮಲ್ಲಿ ನಮ್ಮ ಇಂದಿರಾ ಇರ್ಬೋದು, ತ್ರಿವೇಣಿ ಇರ್ಬೋದು, ಪಣಿಯಮ್ಮನನ್ನು ಸೃಷ್ಟಿ ಮಾಡಲಿಕ್ಕೆ ಕಾರಣ ಈ ಪರಿಸ್ಥಿತಿಯೇ. ಇಲ್ದ ಇದ್ರೆ ಯಾಕೆ ಸೃಷ್ಟಿ ಮಾಡ್ತಾ ಇದ್ರು? ಇಲ್ಲಿ ತೇಜಸ್ವಿ ನೇರವಾಗಿ ಹೇಳ್ತಾ ಇರೋದು ಬ್ರಾಹ್ಮಣ ಸಂಪ್ರದಾಯವನ್ನೇ ಕುರಿತು. ಇದಕ್ಕೆ ಪೂರಕವಾಗಿ ಇನ್ನೊಂದು ನಾನು ಮಾಹಿತಿಯನ್ನು ಒದಗಿಸ್ತೇನೆ. ಕುವೆಂಪು ಮತ್ತು ತೇಜಸ್ವಿ ನಡುವೆ ಒಂದು ಮಾತುಕತೆ ನಡೆಯುತ್ತೆ. ಆರಂಭದಲ್ಲಿ ಕುವೆಂಪು ಬೌದ್ಧ ಧರ್ಮದ ಅನುಯಾಯಿಗಳಾಗಿ ವರ್ತಿಸ್ತಾ ಇದ್ದವರು. ನಂತರ ನಂತರ ಅವರು ರಾಮಕೃಷ್ಣ ಆಶ್ರಮ ಮತ್ತು ವಿವೇಕಾನಂದ ಪರಮಹಂಸರ ಓದುವಿಕೆಯಿಂದ ಸ್ವಲ್ಪ ಅವರು ಹಿಂದೂ ಧರ್ಮದ ಕಡೆ ವಾಲ್ದಾಗ ಇಬ್ಬರ ನಡುವೆ ಮಾತುಕತೆ ನಡೆಯುತ್ತೆ. ಆಗ ಕುವೆಂಪು ಹೇಳ್ತಾರೆ, ಹಿಂದೂ ಧರ್ಮದ ಒಳಗಡೆ ಸ್ವಲ್ಪ ಏನಾದರೂ ಈ ಬದಲಾವಣೆ ಮಾಡಿಕೊಂಡ್ರೆ ಅದನ್ನು ಸರಿ ಮಾಡಬಹುದು ಅಂತೇಳಿ ಕುವೆಂಪು ಕಲ್ಪಿಸ್ಕೊಂಡಾಗ ತೇಜಸ್ವಿ ಹೇಳ್ತಾರೆ, ವಿವೇಕಾನಂದ, ರಾಜಾರಾಮ್ ಮೋಹನ್ ರಾಯರು ಇವರೆಲ್ಲರೂ ಕಷ್ಟಪಟ್ಟರು ಕೂಡ ಹಿಂದೂ ಧರ್ಮದ ಒಳಗೆ ಈ ಅಸ್ಪೃಶ್ಯತೆ, ಜಾತಿ ಪದ್ಧತಿಯನ್ನು, ಈ ಹೆಣ್ಣಿನ ಅಸಮಾನತೆ, ಶೋಷಣೆಯನ್ನು ತೊಡೆಯೋದಕ್ಕಾಗಿಲ್ಲ ಅಂತಂದರೆ ಇನ್ನು ಯಾರ ಕೈಲಾಗುತ್ತೆ ಅಂತೇಳಿ ತೇಜಸ್ವಿ ಹೇಳ್ತಾರೆ. ಅಂದರೆ ನೇರವಾಗಿ ತೇಜಸ್ವಿಗೆ ಹಿಂದೂ ಧರ್ಮದ ಈ ವರ್ಗದ ಮೇಲೆ, ಇವರ ಆಚರಣೆಯ ಮೇಲೆ ಒಂದು ಅಸಹನೆ ಇತ್ತು ಅನ್ನೋದಕ್ಕೆ ಇದೊಂದು ಸ್ಪಷ್ಟವಾದ ನಿದರ್ಶನ ಅಂತ ಹೇಳಿ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಹಾಗಾಗಿ ಈ ಚರ್ಚೆ, ಈ ಶಾನುಭೋಗರ ಇದರ ಬಗೆಗಿನ ಚರ್ಚೆಗಳು ಎಲ್ಲವೂ ಕೂಡ ಏನು ಮಾಡ್ತಾ ಇದೆ ಅಂತಂದ್ರೆ, ಇಲ್ಲಿ ತೇಜಸ್ವಿ ಇಷ್ಟನ್ನು ಬರಿತಾ ಇರುವಂಥದ್ದು ತೇಜಸ್ವಿಯಾಗಿ ಅಲ್ಲ, ನಳಿನಿ ದೇಶಪಾಂಡೆಯಾಗಿ. ಆ ಕಾರಣಕ್ಕೆ ನಾನು ಇದನ್ನ ಹೆಣ್ಣಾಗಿ ಬರೆ ಅಂತೇಳಿ ಕರೀತಾ ಇರುವಂಥದ್ದು. ಒಂದು ಹೆಣ್ಣಾಗಿ ಯಾರಿಗೂ ಕೂಡ ಬರೆಯುವ ಸಾಧ್ಯತೆಗಳಿದೆ ಅನ್ನೋದನ್ನ ತೇಜಸ್ವಿ ನಮ್ಮ ಎಲ್ರಿಗೂ ಕೂಡ ತೋರಿಸ್ಕೊಟ್ಟು ಹೋಗಿದ್ದಾರೆ. ಹೆಣ್ಣಾಗಿ ಬದುಕುದು ಕೂಡ ಹೌದು, ಅವ್ರು ಬರೀ ಹೆಣ್ಣಾಗಿ ಬರ್ದದಲ್ಲ, ಹೆಣ್ಣಾಗಿ ಬದುಕ್ತಾರೆ. ಅದಕ್ಕೊಂದು ಉದಾಹರಣೆ ಅವರ ಇಬ್ಬರು ಹೆಣ್ಣು ಮಕ್ಕಳನ್ನ ಸಾಕಿದ ಕ್ರಮ ಇರ್ಬೋದು. ಈಶಾನ್ಯ ಮತ್ತು ಸುಷ್ಮಿತನನ್ನ ಒಂದು ಕಡೆ ರೆಕಾರ್ಡ್ ಇದೆ, ಅದು ಯಾರ್ದೋ ಪುಸ್ತಕ ನನಗೆ ನೆನಪಾಗ್ತಾ ಇಲ್ಲ. ಮತ್ತು ಇವರು ಕೂಡ ಬರೀತಾರೆ, ರಾಜೇಶ್ವರಿ ಅವರು, ಯಾವತ್ತೂ ಹಾಡನ್ನೇ ಹಾಡದ ತೇಜಸ್ವಿ ಮೊಟ್ಟ ಮೊದಲ ಬಾರಿಗೆ ಹಾಡಿದ್ದು ಯಾವಾಗ ಅಂತ ಅಂದ್ರೆ, ಹೆಣ್ಣು ಮಗಳನ್ನ ಮನೆಗೆ ಕರ್ಕೊಂಡು ಬಂದಾಗ, ಬಾಣಂತನ ಮುಗಿಸಿ ಮನೆಗೆ ಬಂದಾಗ ಮೂಡಿಗೆರೆಗೆ ಯಾವಾಗೂ ಬಿಸಿ ನೀರು ಬೇಕಲ್ಲ ಬಾಣಂತನಕ್ಕೆ, ಬಿಸಿ ನೀರಿಗೆ ಹಂಡೆಗೆ ಒಲೆಗೆ ಉರಿ ಹಾಕುವಾಗ ತೇಜಸ್ವಿ ಒಂದು ಹಾಡನ್ನ ಹೇಳ್ತಾ ಇದ್ರಂತೆ, ಎಂದೂ ಬಾರದ ಮಳೆ ಬಂದಿತ್ತಣ್ಣ, ಮಳೆ ಬಂದಿತ್ತಣ್ಣ ಅಂತ. ಅದು ಯಾವ ಮಳೆ ಅಂತಂದ್ರೆ ಮಗಳೆಂಬುವ ಮಳೆ ಅಂಥೇಳಿ. ಅಂತಂದ್ರೆ ತೇಜಸ್ವಿಯ ಒಳಗಡೆ ಹೆಣ್ಣಾಗಿ ಬದುಕುವ, ಹೆಣ್ಣಾಗಿ ಬರೆಯುವ ಎರಡು ನೆಲೆಯ ಸಾಧ್ಯತೆಗಳಿತ್ತು ಅನ್ನೋದಕ್ಕೆ ನನಗೆ ಈ ಪದ್ಯಗಳು ದೊಡ್ಡ ಉದಾಹರಣೆ ಅಂತೇಳಿ ಅನಿಸ್ತಾ ಇದೆ. ಇನ್ನು 2-3 ಪದ್ಯಗಳು ನನಗೆ ಸಿಕ್ಕುತ್ತೆ, ನಾನು ಸದ್ಯಕ್ಕೆ ಇಷ್ಟನ್ನು ಬಳಸ್ಕೊಳ್ತೇನೆ ಹೆಣ್ಣಾಗಿ ಬರೆ ಎನ್ನುವ ಪರಿಕಲ್ಪನೆಗೆ. ನನಗೆ ಮತ್ತೊಂದು ತೇಜಸ್ವಿಯನ್ನು ನೋಡಲಿಕ್ಕೆ ಬಹಳ ಶಕ್ತವಾದ ಒಂದು ಕಾನ್ಸೆಪ್ಟ್ ಅನ್ಸದ್ದು ದೇಹ ರಾಜಕಾರಣವನ್ನು ಭಂಗಿಸುವಿಕೆ ಅಂತೇಳಿ. ಇಲ್ಲಿ ತನಕ ಏನು ನಮ್ಮ ಈ ದೇಹ ರಾಜಕಾರಣವನ್ನು ಮಹಿಳೆಗೆ ಕುರಿತು ನಾವು ಸೃಷ್ಟಿ ಮಾಡಿದ್ದೇವಲ್ಲ, ಇದನ್ನು ಭಂಜಿಸ್ತಾ ಹೋಗ್ತಾರೆ ತೇಜಸ್ವಿ. ಅದು ಹೇಗೆ ಈ ಪಿತೃಪ್ರಧಾನ ವ್ಯವಸ್ಥೆ ಎನ್ನುವಂಥದ್ದು ನಾನೀಗಾಗಲೇ ಹೇಳಿದಾಗೆ ಹೆಣ್ಣನ್ನು ಒಂದು ದೇವತಾ ಸ್ವರೂಪಿ, ಸುಕೋಮಲ, ಸೌಂದರ್ಯದ ಖನಿ ಅಂತೇಳಿ ಇಟ್ಟಿರುವಂಥ ಅವೆಲ್ಲವನ್ನ ಹೊಡೆದು ಅಲ್ಲಿಗೆ ಏನನ್ನ ಇಡ್ತಾರೆ ಅಂತ ಅಂದರೆ ನಿಮ್ಗೆಲ್ರಿಗೂ ಗೊತ್ತಿದೆ. ಅದಕ್ಕೊಂದು ಸ್ಪಷ್ಟ ನಿದರ್ಶನ ನಟರಾಜು ಸರ್ ಕೂಡ ಕೋಟ್ ಮಾಡಿದ ಹಾಗೆ ಕಿರುಗೂರಿನ ಗಯ್ಯಾಳಿಗಳು. ಅದು ಸಿನಿಮಾವನ್ನು ಕೂಡ ನಮ್ಮ ಸಿಮನ ಕಿತ್ತೂರು ಬಹಳ ಅದ್ಭುತವಾಗಿ ಸಿನಿಮಾ ಮಾಡಿದ್ದಾರೆ. ನೀವೆಲ್ಲರೂ ಕೂಡ ನೋಡಿದ್ದೀರಾ ಅಂತ ನಾನು ಅದನ್ನು ಭಾವಿಸ್ಕೊಳ್ತೇನೆ. ಇವತ್ತು ಹೆಣ್ಮಕ್ಳು ಬಾಯಲ್ಲಿ ಬೈಗುಳಗಳು ಬಂದರೆ, ಹೆಣ್ಮಕ್ಳು ಜೋರಾಗಿ ಮಾತಾಡಿದ್ರೆ ಅವಳೇನು ಗಂಡು ಬೀರಿ, ಅದೇನು ಹೆಂಗ್ಸ ಅಂತ ಕರೆಯುವ ಇವತ್ತಿನ ಸಮಾಜವು ಇರುವಾಗಲೂ ಕೂಡ ತೇಜಸ್ವಿ ಅವತ್ತೇ ಮಾತನಾಡ್ತಾರೆ. ಅವಳು ಹೇಳ್ತಾಳೆ, ಈ ಮೂರು ಕಾಸಿನ ಹೆಂಗಸಿಗೆ ಗರ್ವ ಎಷ್ಟು ನೋಡು ಅಂತ ಗಂಡನ ಹೆಂಡತಿಗೆ ಬೈಯುವಂಥದ್ದು. ಆಗ ಅದನ್ನ ಕೇಳ್ಕೊಂಡು ಅವಳು ಹೇಳ್ತಾಳೆ, ರುದ್ರಿ, ನಾನು ಮೂರು ಕಾಸಿಗೆ ಹೋಗಿದ್ ನೀನು ನೋಡಿದ್ದ ಎಲ್ಲಾದರೂ? ಯಾವನ್ ಜೊತೆ ಹೋಗಿದ್ದೆ ಮೂರು ಕಾಸಿಗೆ? ಅವನ ಹಿಡ್ಕೊಳ್ತಾಳೆ, ನೀನು ಹೇಳು, ಒಂದು ಬೈಗುಳದ ಹಿಂದೆ ನೀನು ಅಸಹಾಯಕ ಅಂತ ತೋರಿಸುವಂಥದ್ದೇ. ನಾನು ಮೂರು ಕಾಸಿಗೆ ಯಾರ ಹತ್ರಕ್ಕ ಹೋಗ್ತೀನಿ ಅಂದರೆ ನಿನ್ನ ಕೈಲಿ ಆಗ್ತಾ ಇಲ್ಲ ಅಂತ. ಇಷ್ಟು ನಿರ್ದಿಷ್ಟವಾಗಿ ಒಂದು ಹೆಣ್ಣಿನ ಬಾಯಲ್ಲಿ ಏಳಿಸುವಂಥದ್ದು ಇದೆಯಲ್ಲ. ಮುಂದುವರೆದು ನೋಡಿ, ನನಗೆ ಬಹಳ ಆಶ್ಚರ್ಯ ಅನಿಸಿದ್ದು ಈ ಮಾತುಗಳು ನೀವು ಓದಿರ್ತೀರಾ. ಬಲೆ ಗಾಂಚಾಲಿ ಮುಂಡೇರಿ ಇವರು, ಅವರು ಹೆಂಗಸರು ಅದು ಗದ್ದೆ ಕೆಲಸ ಮಾಡ್ಕೊಂಡು ಬರ್ತಿರ್ತಾರೆ, ಪಾಪ ಅವ್ರೇನು ಕೂತ್ಕೊಂಡು ಬಂದಿರಲ್ಲ. ಆ ಹೆಂಗಸರಿಗೆ ಬೈಯುವಂಥದ್ದು, ಬಲೆ ಗಾಂಚಾಲಿ ಮುಂಡೇರು ಮಳೆ ಬಂದವರಿಗೆ ನೆಲ ಕಾಣೋದಿಲ್ವಂತೆ, ಸೊಕ್ಕಿ ನೆಣ ಉಕ್ದದೆ ಅವರ ಮೈಯಾಗೆ, ಒಬ್ಬೊಬ್ರು ಹತ್ತತ್ತು ಅಡಿಯೋ ಹಾಗೆ ಮಾಡಬೇಕು, ಪುರ್ಸೊತ್ತೆ ಕೊಡಬಾರ್ದು. ಹಂಗಿದ್ರೆ ನೋಡಪ್ಪ ಈ ಹಾಳು ಮುಂಡೆರ್ನ ಅದ್ಬಸ್ತಿಗೆ ತರ್ಬೋದು, ಇಲ್ದಿದ್ರೆ ಊರ್ನೆಲ್ಲ ತೆಗಿತಾರೆ ಇವರು, ಏನಂತೀಯ ಅಂತ. ನೀವು ಈ ಡೈಲಾಗನ್ನು 100 ಸತಿ ಓದ್ಕೊಳ್ಬೇಕು. ಹೆಣ್ಣು ಮಕ್ಳೇನಾದರೂ ಇದ್ರ ವಿರುದ್ಧ ಸೆಟೆದು ನಿಂತರೆ, ಮೊನ್ನೆ ನಾನು ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಓದ್ತಾ ಇದ್ದೆ, ಒಂದು ಹೆಣ್ಮಗಳು ಕೇಳ್ತಾಳೆ, ನಾನು ನಿನಗೆ ಒಂದು ಮಗುವನ್ನು ಹೆತ್ತು ಕೊಡಬೇಕು ಅಂತಂದರೆ ನನಗೆ 3.5 ಕೋಟಿ ದುಡ್ಡು ಕೊಡಬೇಕು ಅಂತ ಕೇಳ್ತಾಳೆ. ಇಲ್ಲಿ ಕುಳಿತಿರೋರು ಯೋಚನೆ ಮಾಡಿ, ನಾವು ಹೆಣ್ಣು ಮಕ್ಕಳೆಲ್ಲ ಏನಾದರೂ ನಿನ್ಗೆ ಒಂದೊತ್ತು ಮನೆಯಲ್ಲಿ ಊಟ ಮಾಡಾಕ್ಬೇಕು ಅಂತಂದರೆ, ನೀನು ಒಂದು ಊಟಕ್ಕೆ ನೀನು 50,000 ಬಿಲ್ ಕೊಡು ಅಂತಂದರೆ ಏನು ಮಾಡ್ತೀರಾ? ಒಂದು ದಿನಕ್ಕೆ 1 ಲಕ್ಷ ಬಿಲ್ ಮಾಡ್ತೀವಿ, ಏನು ಮಾಡ್ತೀರಾ? ಒಂದು ಮಗು ಎತ್ಕೊಡೋದಕ್ಕೆ ನಾವು 1 ಕೋಟಿ ಬಿಲ್ ಮಾಡ್ತೀವಿ, ಏನು ಮಾಡ್ತೀರಾ? ಸಮಾಜ ನಿಂತು ಹೋಗ್ಬಿಡುತ್ತೆ. ಇಲ್ಲಿ ನೋಡಿ, ಅದನ್ನ ಇವರು ಅಸ್ತ್ರವಾಗಿ ಬಳಸ್ಕೊಂಡಿದ್ದಾರೆ. ಹಾಗಾಗಿ ಈ ಹೆಣ್ಮಕ್ಳಿಗೆ ಏನು ಮಾಡಬೇಕು, ಬುದ್ಧಿ ಕಲಿಸ್ಬೇಕು ಅಂತಂದ್ರೆ ಹತ್ತ ತಡಿಯಂಗೆ ಮಾಡಬೇಕು. ಪ್ರತಿದಿನ ಅವಳು ಬಸ್ರಿ, ಬಾಣಂತಿ, ಮಗು ಪೋಷಣೆ, ಆ ಮಗು ನೋಡ್ಕೋ, ಇದ್ರೊಳಗಡೆ ಅವಳು ಜಗತ್ತನ್ನೇ ಮರಿತಾಳೆ. ಗಂಡಸು ಹೆಂಗ್ ಬೇಕಾದ್ರೂ ಆಟ ಆಡ್ಕೋಬೋದು. ಅವಳ ನೇಣನ್ನ, ಅವಳ ನೆಣವನ್ನ, ಅವಳ ಕೊಬ್ಬನ್ನ ಕರಗಿಸೋದಕ್ಕೆ ಇರುವ ಅಸ್ತ್ರ ಅವಳು ಮಕ್ಕಳಡಿಯಂಗೆ ಮಾಡೋದು ಅಂಥೇಳಿ. ಇದು ಏನಾದರೂ ನಮ್ಮ ಹೆಣ್ಣು ಮಕ್ಕಳಿಗೆ ಗೊತ್ತಾದರೆ ಮಕ್ಕಳಡಿಯೋದಕ್ಕೆ ಮುಂದೆ ಬರ್ತಾರಾ? ನೀವು ಇದನ್ನು ಅಸ್ತ್ರವಾಗಿ ಬಳಸ್ಕೊಂಡಿದ್ದೀರಾ ಅಂತ ಗೊತ್ತಾದರೆ.
ಅಂದರೆ ಇದನ್ನ ಎಷ್ಟು ಶಕ್ತವಾಗಿ ನಮಗೆ ತೇಜಸ್ವಿ ಇಡ್ತಾ ಇದ್ದಾರೆ ಅಂತಂದರೆ, ಈ ಹಡೆಯುವ ಕ್ರಿಯೆ, ಸೃಷ್ಟಿ ಕ್ರಿಯೆ ಅದೊಂದು ಶ್ರೇಷ್ಠ ಕಣ್ರಿ. ನಮ್ಮ ಫೆಮಿನಿಸಮ್ ಹೇಳುತ್ತೆ ಹೆಣ್ಣಿನ ಗರ್ಭಾಶಯವೇ ಅವಳ ಶಕ್ತಿಯ ಕೇಂದ್ರ ಅಂಥೇಳಿ. ಗಂಡಸಿಗೆ ಇಲ್ಲದಂಥ ಶಕ್ತಿ ಇರುವ ಕಾರಣಕ್ಕೆ ಅವಳು ಸದೃಢಳು, ಅದ ಇಲ್ದಿರುವ ಕಾರಣಕ್ಕೆ ಅವಳನ್ನು ಡಿಪ್ರೆಸ್ ಮಾಡಬೇಕು ಅಂತ ಹೇಳಿ ಅವಳಿಗೆ ಇದು ಮಡಿ, ಇದು ಮೈಲಿಗೆ ಅಂತೇಳಿ ಮೂರು ಮೂರು ತಿಂಗಳು ಹೊಲದಲ್ಲಿ ಕೂಡಾಕುವಂಥ ಸಂಸ್ಕಾರ ಸಂಸ್ಕೃತಿ ಇವತ್ತಿಗೂ ಕೂಡ ಜೀವಂತವಾಗಿದೆ. ಅಂತಂದರೆ ತೇಜಸ್ವಿ ಇಲ್ಲಿ ಕಟ್ಕೊಡ್ತಾ ಇರುವಂಥದ್ದು ಈ ದೇಹ ರಾಜಕಾರಣ ಏನು ಪುರುಷ ಜಗತ್ತು ಮಾಡ್ಕೊಂಡು ಬಂದ ಇದೆಯಲ್ಲ ಅದನ್ನು ಒಡಿತಾ ಇದ್ದಾರೆ ನೋಡಿ. ಪಂಚಾಯಿತಿ ಸೇರಿಸ್ತಾರೆ, ಆ ನಾಗಮ್ಮ ಯಾರೋ ಜ್ಯೋತಿಷಿ ಜೊತೆಲಿ ಹೋಗಿದ್ದಾನೆ ಅಂಥೇಳಿ. ಆಗ ಹೇಳುವಂಥ ಇಡೀ ಊರಿನ ಗಂಡಸರು ಪಂಚಾಯಿತಿ ಬರೋಕ್ಕೆ ಹೆದರ್ಕೊಂಡ್ಬಿಡ್ತಾರೆ, ಹೇಗೆ ಹೆಂಗಸೆಲ್ಲ ಬಂದಿದ್ದಾರಪ್ಪ ಬರಲ್ಲ ಅಂತ. ಕೊನೆಗೆ ಆ ಪಂಚಾಯಿತಿ ಏನಾಗುತ್ತೆ ಅಂತಂದರೆ ಎಲ್ಲರನ್ನ ಒಡೆದು ಬಿಸಾಕ್ತಾರೆ ಹೆಣ್ಮಕ್ಳು. ಅಂದರೆ ನಾವು ಹೆಣ್ಮಕ್ಳಿಗೆ ಇವತ್ತು ಏನು ಕಲಿಸ್ಬೇಕು ಅಂತಂದರೆ, ನಿಮಗೆ ಯಾರಾದರೂ ಅಟ್ಯಾಕ್ ಮಾಡೋಕ್ಕೆ ಬಂದಾಗ ತಪ್ಪಿಸ್ಕೊಳ್ಳಿ ಅಥವಾ ಎದುರುಕೊಳ್ಳಿ ಅಂತಲ್ಲ, ನೀವು ತಿರುಗಿ ಅಟ್ಯಾಕ್ ಮಾಡಿ ಅಂಥೇಳಿ. ಇವತ್ತು ಎಷ್ಟೋ ಜನ ಅತ್ಯಾಚಾರಕ್ಕೆ ಒಳಗಾಗ ಹೆಣ್ಮಕ್ಳಿಗೆ ನೀವು ತಿರುಗಿ ಪ್ರತಿಭಟಿಸ್ಬೇಕು, ತಪ್ಪಿಸ್ಕೋಬೇಕು ಅಂತ ಹೇಳ್ಕೊಡ್ತೀವೋ ಹೊರತು ಪ್ರತಿಭಟಿಸ್ಬೇಕು ಅನ್ನುವಂಥ ಹೇಳ್ಕೊಡ್ತಾನೇ ಇಲ್ಲ. ಪ್ರತಿಭಟಿಸಿದಿದ್ರೆ ಅವನ ಯಾವ ಅಂಗಗಳು ನಿಲ್ಲೋದೇ ಇಲ್ಲ. ಇವತ್ತು ಹೆಣ್ಣು ಮಕ್ಕಳನ್ನ ಸದೃಢ ಮಾಡಬೇಕು ಅಂತಂದರೆ ನಾವು ಈ ತರಹದ ಒಂದು ಜಗತ್ತನ್ನು ಕಟ್ಟುವ ಅಗತ್ಯ ಖಂಡಿತ ಇದೆ. ತೇಜಸ್ವಿಯನ್ನು ನೋಡೋದಕ್ಕೆ ಇನ್ನು ಬೇರೆಯ ಕಾನ್ಸೆಪ್ಟನ್ನು ನಾನು ಈ ವೇದಿಕೆಗೆ ಹೇಳ್ತಾ ನನ್ನ ಸಮಯ ಮುಗಿದಿರುವ ಕಾರಣಕ್ಕೋಸ್ಕರ ನಾನು ವಿರಮಿಸ್ತಾ ಇದ್ದೇನೆ. ಇಡೀ ತೇಜಸ್ವಿಯರ ಸಾಹಿತ್ಯವನ್ನು ಸ್ತ್ರೀವಾದಿ ನೋಟದಿಂದ ನೋಡಬಹುದಾದ ಮುಂದಿನ ಸಾಧ್ಯತೆ ಏನು ಅಂತ ಅಂದರೆ, ತೇಜಸ್ವಿಯರ ಸಾಹಿತ್ಯವನ್ನು ಪರಿಸರ ಸ್ತ್ರೀವಾದದ ನೆಲೆಯಲ್ಲಿ ನೋಡುವ ಸಾಧ್ಯತೆಗಳಿದೆ. ಯಾರಾದರೂ ಇದನ್ನು ಮುಂದುವರೆದು ಕೆಲಸವನ್ನು ಮಾಡಬಹುದು. ಪರಿಸರ ಸ್ತ್ರೀವಾದ ಇಡೀ ತೇಜಸ್ವಿಯವರು ಹೇಗೆ ಕಟ್ತಾರೆ ಅಂಥೇಳಿ ನನಗೆ ಬೇಂದ್ರೆ ಹೇಳಿದ ಮಾತು ನೆನಪಾಗ್ತಾ ಇದೆ. ಕುವೆಂಪುರವ್ರಿಗೆ ಬೇಂದ್ರೆ ಸಮಕಾಲೀನರಾದರೂ ಕೂಡ ಹೇಳಿದ್ರಂತೆ, ಯುಗದ ಕವಿ ಜಗದ ಕವಿ ಅಂತ ಬೇಂದ್ರೆ ಅವರು ಕುವೆಂಪು ಅವ್ರಿಗೆ ಹೇಳಿದ್ದು. ಇವತ್ತು ನನಗೆ ತೇಜಸ್ವಿಯವ್ರಿಗೆ ಹೇಳ್ಬೇಕು ಅನ್ನಿಸ್ತಾ ಇದೆ, ತೇಜಸ್ವಿ ಯುಗದ ಚಿಂತಕ, ವಿಸ್ಮಯ ಚಿಂತಕ ಅಂಥೇಳಿ. ನಮಸ್ತೆ.